ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 8ನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಭಾಗ 2ರಲ್ಲಿ ಬರುವಂತಹ 5ನೇ ಪದ್ಯ ಬಹುಮಾನ, ಇದನ್ನು ಬರೆದವರು ನಮ್ಮ ರಾಷ್ಟ್ರಕವಿ ಕುವೆಂಪುರವರು. ಈ ಶೀರ್ಷಿಕೆನೇ ಹೇಳ್ತಾ ಇದೆ, ಬಹುಮಾನ ಅನ್ನೋ ಶೀರ್ಷಿಕೆ ಹೇಳ್ತಾ ಇದೆ. ಏನ್ ಬಹುಮಾನ? ಬಹುಮಾನ ಅಂದ್ರೆ ಏನು? ಇದರ ಅರ್ಥ ಪಾರಿತೋಷಕ ಅಂತ ಇದರ ಅರ್ಥ. ಏನ್ ಬಹುಮಾನ? ಕವಿ ಕಲ್ಪನೆ ಏನು? ಕವಿಗೆ ಪ್ರೇರಣೆಯಾದ ಸನ್ನಿವೇಶ ಯಾವುದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾದ ಅಂಶ ಬಹಳವಾಗಿದೆ. ಕುವೆಂಪುರವರು ಕನ್ನಡದ ನಿಸರ್ಗ ಕವಿ, ಕನ್ನಡದ ಪರಿಸರ ಕವಿ ಅಂತಲೂ ಸಹ ಕರಿತೀವಿ, ಕನ್ನಡದ ವರ್ಡ್ಸ್ವರ್ತ್ ಅಂತಲೂ ಸಹ ಕರಿತೀವಿ. ಮೊದಲಿಗೆ ರಾಷ್ಟ್ರಕವಿ Kuvempu ಕೃತಿಕಾರರ ಪರಿಚಯ ಮಾಡ್ಕೊಳ್ಳೋಣ. Kuvempu 1904 ಡಿಸೆಂಬರ್ 29, 1994 ನವೆಂಬರ್ 11. ಕನ್ನಡದಲ್ಲಿ ಬರೆದ ರಾಷ್ಟ್ರಕವಿಗಳು ನೋಡಿ ಇವರು. ಕನ್ನಡದಲ್ಲಿ ಬರೆದ ರಾಷ್ಟ್ರಕವಿ ಇವರು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯವರು. ಶಿವಮೊಗ್ಗ ಜಿಲ್ಲೆ ಬಹಳ ಪ್ರಸಿದ್ಧವಾದಂಥ ಜಿಲ್ಲೆ. ಕವಿಗಳಿಗೆ, ರಾಜಕೀಯ ಧುರೀಣರಿಗೆ ಜನ್ಮ ಕೊಟ್ಟಂತಹ ಪ್ರಖ್ಯಾತವಾದಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಹುಟ್ಟಿದಂಥವರು Kuvempu, ಪಿ ಲಂಕೇಶ್, ಕಡಿದಾಳ್ ಮಂಜಪ್ಪನವರು, ಡಾಕ್ಟರ್ GS ಶಿವರುದ್ರಪ್ಪನವರು, ಇನ್ನು ಮೊದಲಾದ ಕವಿವರೇಣ್ಯರು, ರಾಜಕಾರಣಿಗಳಿದ್ದಾರೆ. ರಾಜಕಾರಣಿಗಳಲ್ಲಿ ಎಸ್ ಬಂಗಾರಪ್ಪ, ಯಡಿಯೂರಪ್ಪ ಇವರೆಲ್ಲ ಶಿವಮೊಗ್ಗ ಜಿಲ್ಲೆಯವರಾಗಿರೋದನ್ನ ನಾವು ಸಹ ಕಾಣ್ತಿದೀವಿ, ನೀವು ಕಾಣ್ತಿದ್ದೀರಾ. ಕೃತಿಕಾರರ ಪರಿಚಯಕ್ಕರನ್ನ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ನಂತರ ಅಲ್ಲೇ ಪ್ರಾಧ್ಯಾಪಕರಾಗಿ, ಕುಲಪತಿಗಳಾಗಿ ಕೆಲಸ ಮಾಡಿದರು. ಇವರು ಮೈಸೂರು ವಿಶ್ವವಿದ್ಯಾನಿಲಯ, ಯೂನಿವರ್ಸಿಟಿ ಆಫ್ ಮೈಸೂರು, ಅಲ್ಲಿ ಸ್ನಾತಕೋತ್ತರ ಪದವಿ. ಸ್ನಾತಕೋತ್ತರ ಪದವಿ ಅಂದ್ರೆ ಇಂಗ್ಲಿಷ್ನಲ್ಲಿ ಅದನ್ನ ಪೋಸ್ಟ್ ಗ್ರಾಜುಯೇಷನ್ ಅಂತ ಕರೀತಾರೆ. ಎಲ್ಲ ಪದವಿ ತರಗತಿಗಳು ಪೂರೈಸಿದ ನಂತರ ಎಲ್ಲರೂ ಸಹ ಸ್ನಾತಕೋತ್ತರ ಪದವಿಯನ್ನು ಮಾಡಬಹುದು. ಅದು ಕಲಾ, ವಾಣಿಜ್ಯ, ವಿಜ್ಞಾನ, ತಾಂತ್ರಿಕತೆ, ವೈದ್ಯಕೀಯ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಪದವಿಗಳನ್ನ ಕೊಡ್ತಾರೆ. ಅದಾದ ನಂತರ ನೀವು ಸ್ನಾತಕೋತ್ತರ ಪದವಿಯನ್ನು ಮಾಡಬಹುದು. MAಯನ್ನ
ಮಾಸ್ಟರ್ ಆಫ್ ಆರ್ಟ್ಸ್
ಅಂತ ಕರೀತಾರೆ, M.Com master of commerce ಅಂತಾರೆ, MScಯನ್ನ ಮಾಸ್ಟರ್ ಆಫ್ ಸೈನ್ಸ್ ಅಂತಾರೆ, ಟೆಕ್ನಾಲಜಿನ M.Tech ಅಂತಾರೆ,
master of technology,
MBBS ನ bachelor of medicine, bachelor of surgery, ಇನ್ನು ಅನೇಕ ಸ್ನಾತಕೋತ್ತರ ಪದವಿಗಳಿದ್ದಾವೆ. ನೀವು ಸಹ ಪದವಿ ಅಂದ್ರೆ ಡಿಗ್ರಿ ಆದಾಗ ನೀವು ಮಾಡ್ಬೋದು. ಹಾಗೆ ಕುವೆಂಪುರವರು ಸಹ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೀತಾರೆ. ನಂತರ ಅಲ್ಲೇ ಪ್ರಾಧ್ಯಾಪಕರಾಗಿ, ಕನ್ನಡದ ಪ್ರಾಧ್ಯಾಪಕರಾಗಿ, ಆಮೇಲೆ ಕುಲಪತಿಗಳಾಗಿ, ನಂತರ ಕುಲಪತಿಗಳು ವೈಸ್ ಚಾನ್ಸಲರ್ ಆಗಿ ಸಹ ಕೆಲಸವನ್ನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಮಾಡ್ತಾರೆ. ಶ್ರೀಯುತರು ಬರೆದಂತ ಕೃತಿಗಳೆಂದ್ರೆ ಸಣ್ಣ ಕಥೆಯನ್ನು ಬರೀತಾರೆ, ಕವಿತೆ ಬರೀತಾರೆ, ಕಾದಂಬರಿ ಬರೀತಾರೆ, ನಾಟಕ, ವಿಮರ್ಶೆ, ಮೀಮಾಂಸೆ, ಜೀವನ ಚರಿತ್ರೆ, ಮುಂತಾದ ಹಲವು ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ Kuvempu ಅವರು ತಾವು ಬರೆದ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು.
ಹಾಡು.
ಸೊಪ್ಪಿಲ್ಲ, ಕುವೆಂಪುರವರು ಬರೆಯದ ಸಾಹಿತ್ಯವಿಲ್ಲ ಅಂತ ಸಾಹಿತಿಗಳು ಕರೀತಾರೆ. ಕನ್ನಡದ ಸರಸ್ವತ ಲೋಕದ ಸಾಹಿತಿಗಳು ಕರೆಯೋದನ್ನು ನಾವು ಕಾಣಬಹುದಾಗಿದೆ. ಪ್ರಿಯ ಸಹೃದಯ ಬಂಧುಗಳೇ, ನನ್ನ ನಲ್ಮೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕೊಳಲು ಇವರ ಮೊದಲ ಕವನ ಸಂಕಲನ. ಅನಂತರ ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತ್ತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಅನಿಕೇತನ ಮುಂತಾದ ಹಲವು ಕವನ ಸಂಕಲನಗಳನ್ನು ಪ್ರಕಟಿಸಿದರು. ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಇವರ ಎರಡು ಬೃಹತ್ ಕಾದಂಬರಿಗಳು, ದೊಡ್ಡ ಕಾದಂಬರಿಗಳನ್ನು ಸಹ ಬರೀತಾರೆ. ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಕುವೆಂಪುರವರಿಗೆ ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಮುಂತಾದ ಹಲವು ಪ್ರಶಸ್ತಿಗಳು ಬಂದಿವೆ. ಇವರು ಕನ್ನಡದ ಎರಡನೇ ರಾಷ್ಟ್ರಕವಿಗಳು. ಮೊದಲನೆಯವರು ಮಂಜೇಶ್ವರ ಗೋವಿಂದ ಪೈಗಳು. ಪ್ರಸ್ತುತ ಕವಿತೆಯನ್ನು Kuvempu ಅವರ ನವಿಲು ಕವನ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ. ನವಿಲನ್ನ ಕವನ ಸಂಕಲನ ಅಂದ್ರೆ ಪದ್ಯಗಳ ಒಂದು ಸಂಕಲನಗಳಾಗಿವೆ, ಪದ್ಯಗಳ ಗುಂಪಾಗಿದೆ ಅದು ನವಿಲು ಅನ್ನೋದು. ಅದರಿಂದ ಆರಿಸ್ಕೊಳ್ಳಲಾಗಿದೆ, ಅಂದ್ರೆ ತೆಗೆದುಕೊಳ್ಳಲಾಗಿದೆ. ಆಶಯಕ್ಕೆ ಬರೋಣ. ಬಹುಮಾನ ಪದ್ಯದ ಆಶಯ ಏನಪ್ಪಾ ಹಾಗಾದ್ರೆ ಅದು ನಾವು ತಿಳಿಯೋದಾದ್ರೆ, Kuvempu ಅವರ ಈ ಪುಟ್ಟ ಕವಿತೆಯು ಒಂದು ಸುಂದರವಾದ ಚಿತ್ರವನ್ನು ಕಟ್ಟಿಕೊಡುತ್ತದೆ. ಈ ಬಹುಮಾನನ ಒಂದು ಕವಿತೆ, ಪುಟ್ಟ ಕವಿತೆ, ಚಿಕ್ಕ ಕವಿತೆ, ಒಂದು ಸುಂದರವಾದ ಚಿತ್ರ, ಸೌಂದರ್ಯವಾದ ಚಿತ್ರವನ್ನ ನಮ್ಗೆಲ್ಲ ಕಟ್ಟಿಕೊಡ್ತದೆ. ಹಕ್ಕಿಯೊಂದು ಆಡ್ತಿದೆ, ಇಲ್ಲಿ ಹಕ್ಕಿಯೊಂದು ಆಡುತ್ತಿದೆ. ಅದನ್ನು ಕೇಳಿದ ವ್ಯಕ್ತಿ, ನೀನು ಇಂಗ್ಲಿಷ್ನಲ್ಲಿ ಆಡಿದರೆ ನೊಬೆಲ್ ಪ್ರಶಸ್ತಿ ಬಂದಿತೆಂದು ಹೇಳುತ್ತಾನೆ. ನೀನು ಅದೇ ಹಕ್ಕಿ ಇಂಗ್ಲಿಷ್ನಲ್ಲಿ ನೀನು ಆಡಿದ್ರೆ ನೊಬೆಲ್ ಪ್ರಶಸ್ತಿ ಬರುತ್ತೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಕಾರಣ ಏನಪ್ಪಾ ಅಂದ್ರೆ, ಕುವೆಂಪುರವರು ಸಹ ಇಂಗ್ಲಿಷ್ನಲ್ಲೇ ಸಾಹಿತ್ಯವನ್ನು ಬರೆದು ದೊಡ್ಡ ಇಂಗ್ಲಿಷ್ ವಿದ್ವಾಂಸ ಆಗ್ಬೇಕು ಅನ್ನೋದು ಅವರ ಇಚ್ಛೆ ಆಗಿರ್ತದೆ. ಈ ವ್ಯಕ್ತಿನ ಅದನ್ನ ಕುವೆಂಪುರವರಿಗೆ ನಾವು ಸಂಬೋಧಿಸ್ಕೋಬೇಕಾಗ್ತದೆ. ಕನ್ನಡದಲ್ಲಿ ಬರೆದ್ರೆ ಅಷ್ಟು ಪ್ರಸಿದ್ಧಿ ಆಗಲ್ಲ, ನೀನು ಇಂಗ್ಲಿಷಿನಲ್ಲಿ ಬರೆದ್ರೆ ಬಹಳ ಪ್ರಸಿದ್ಧವಾದ ನೊಬೆಲ್ ಪ್ರಶಸ್ತಿ ಬರುತ್ತೆ. ಆಲ್ಫ್ರೆಡ್ ನೋಬೆಲ್ ರವರ ಜನ್ಮದಿನಾರ್ಥವಾಗಿ ಕೊಡ್ಲಾಗ್ತದೆ, ದಿನದಂದು ಕೊಡ್ಲಾಗ್ತದೆ. ಪ್ರತಿ ವರ್ಷ ಸೆಪ್ಟೆಂಬರ್ನಲ್ಲಿ ನೊಬೆಲ್ ಬಹುಮಾನವನ್ನ ಘೋಷಣೆ ಮಾಡಲಾಗ್ತದೆ. ಅದನ್ನು ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ. ಆದರೆ ಆ ಮಾತಿಗೆ ಕೋಗಿಲೆ ಯಾವ ಪ್ರತಿಕ್ರಿಯೆಯನ್ನು ಕೊಡದೆ ಮತ್ತೊಮ್ಮೆ ಕುಹೂ ಎಂದಷ್ಟೇ ಹೇಳುತ್ತದೆ. ಆದ್ರೆ ಆ ಕೋಗಿಲೆ ಇದೆಯಲ್ಲ, ಯಾವುದೇ ಪ್ರತಿಕ್ರಿಯೆ, ರಿಯಾಕ್ಷನ್, ಪ್ರಚೋದನೆಯನ್ನ ಕೊಡಲ್ಲ. ಮತ್ತೊಮ್ಮೆ ಏನಂತ ಹೇಳುತ್ತೆ? ಕುಹೂ ಎಂದಷ್ಟೇ ಹೇಳುತ್ತೆ. ಇಲ್ಲಿ ಕವಿಯಾದವನು ಕನ್ನಡದಲ್ಲೇ ಬರೆಯುತ್ತಾನೆ ಅನ್ನೋದು ಇದರ ಅರ್ಥ ನಾವು ತಿಳ್ಕೊಬೋದಾಗಿದೆ. ಆದರೆ ಆ ಧ್ವನಿಯು ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುತ್ತದೆ. ಆ ಕೋಗಿಲೆ ಧ್ವನಿ ಪ್ರಕೃತಿಯಲ್ಲಿ ಹೇಗೆ ಸಂಚಲನವನ್ನ ಸೂಚಿಸುತ್ತದೆ? ಕೋಗಿಲೆ ಉಲಿಯುತ್ತದೆ, ಕೋಗಿಲೆ ಕೂಗುತ್ತದೆ. ಚೈತ್ರ ಮಾಸ ವಸಂತ ಋತುವಿನಲ್ಲಿ ಕೋಗಿಲೆ ಕುಹು ಕುಹು ಅಂತ ಕೂಗ್ತಾ ಇದೆ. ಹೊಸ ಕಳೆ ಭೂಮಿ ಬಂದಿರ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ ಪ್ರಾಮಾಣಿಕತೆಯಿಂದಲೂ ಮಾಡಬೇಕೆಂಬುದು ಈ ಕವಿತೆಯ ಒಂದು ಧ್ವನಿ. ಕವಿತೆಯ ಪ್ರಧಾನ ಆಶಯ ಏನಪ್ಪಾ ಅಂದ್ರೆ, ನಾವು ಯಾವುದೇ ಕೆಲಸವನ್ನು ಮಾಡಲಿ ಅತ್ಯಂತ ನಿಸ್ವಾರ್ಥದಿಂದ, ಯಾವುದೇ ಸ್ವಾರ್ಥ ಇರಬಾರದು, ಹಾಗೂ ಪ್ರಾಮಾಣಿಕತೆಯಿಂದ, ಸುಳ್ಳಿನಿಂದ ಕೂಡದೆ ಪ್ರಾಮಾಣಿಕತೆಯಿಂದ, ಸತ್ಯದಿಂದ ನಾವು ಕೆಲಸವನ್ನು ಮಾಡಬೇಕು ಎಂಬುದು ಈ ಬಹುಮಾನ ಕವಿತೆಯ ಒಂದು ಧ್ವನಿಯಾಗಿರ್ತದೆ. ಲೋಕದ ಟೀಕೆ ಟಿಪ್ಪಣಿಗಳಿಗೆ ನಾವು ತಲೆ ಕೆಡಿಸಿಕೊಳ್ಳಬಾರದು. ಲೋಕದಲ್ಲಿ, ಪ್ರಪಂಚದಲ್ಲಿ, ಲೋಕ ಅಂದ್ರೆ ಪ್ರಪಂಚದಲ್ಲಿ ಅನೇಕ ಜನರು ಅನೇಕ ರೀತಿ ಟೀಕೆ ಮಾಡ್ತಾರೆ, ಟಿಪ್ಪಣಿಗಳನ್ನು ಬರೀತಾರೆ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಬಾರದು. ಬಸವಣ್ಣವರ ಪ್ರಸಿದ್ಧವಾದ ವಚನವಿದೆ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ತನು ಮನಗಳನ್ನ ಮೊದಲಿಗೆ ಸಂತೈಸಿಕೊಳ್ಳಿ. ಹಾಗೆ ಅಕ್ಕಮಹಾದೇವರು ಹೇಳ್ತಾರೆ ಎಂಬ ಧ್ವನಿ ಹೊರಡುತ್ತದೆ. ನಮ್ಮ ಅಭಿವ್ಯಕ್ತಿಯನ್ನು ನಮ್ಮ ಸಹಜ ಭಾಷೆ, ಮಾತೃಭಾಷೆ, ಆಡು ನುಡಿಯಲ್ಲಿ ಮಾಡಿದರೆ ಅದು ಜೀವಂತಿಕೆಯಿಂದ ಕೂಡಿರುತ್ತದೆ. ನಾವು ಏನೇ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು ಸಹ ನಮ್ಮ ಸಹಜ ಭಾಷೆ, ನಾವು ಆಡುವಂತ ಯಾವುದೇ ಭಾಷೆ ಆಗಿರ್ಬೋದು, ಅದನ್ನ ಸಹಜ ಭಾಷೆ ಅಂತ ಕರಿತೀವಿ. ಮಾತೃಭಾಷೆ ನಮ್ಮ ಹುಟ್ಟಿನಿಂದ, ಜನ್ಮದಿಂದ ಮನೆಯಲ್ಲೇ ಆಡುವಂತಹ ಒಂದು ಭಾಷೆಗೆ ಮಾತೃಭಾಷೆ ಅಂತ ಕರಿತೀವಿ. ಆಡು ನುಡಿ, ಲೋಕಾನುಡಿ, ಸಮಾಜದಲ್ಲಿ ಆಡುವಂತಹ ನುಡಿ ಅಂದ್ರೆ ಮಾತು, ಆಡುವ ಮಾತಿನಲ್ಲಿ ಆಡಿದ್ರೆ ಅದು ಜೀವಂತಿಕೆಯಿಂದ ಕೂಡಿರ್ತದೆ. ಅನ್ಯ ಭಾಷೆಯಲ್ಲಿ ಅಭಿವ್ಯಕ್ತಿ ಎಷ್ಟೆಂದ್ರೆ ಕೃತಕ. ಅನ್ಯ ಭಾಷೆಗಳು ಉದಾಹರಣೆಗೆ ಇಂಗ್ಲಿಷ್ ಇದೆ, ಫ್ರೆಂಚ್ ಇದೆ, ಲ್ಯಾಟಿನ್ ಇದೆ, ಸ್ಪೇನ್ ಇದೆ, ಮಲಯಾಳಂ ಇದೆ, ತಮಿಳ್ ಇದೆ, ಹಿಂದಿ ಇದೆ. ಹೀಗೆ ಈ ಇಷ್ಟೇ ಈ ಅನ್ಯ ಭಾಷೆಗಳಲ್ಲಿ ನಾವು ಅಭಿವ್ಯಕ್ತಿ ಅಂದ್ರೆ ವ್ಯಕ್ತಪಡಿಸುವುದು ಎಷ್ಟೇ ಅಂದ್ರೆ ಅದು ಕೃತಕ, ಸ್ವಾಭಾವಿಕವಾಗಿರಲ್ಲ, ಟೆಂಪ್ರರಿ ಎಂಬ ಭಾವವು ಕವಿತೆಯಿಂದ ಹೊಮ್ಮುವುದು ಎಂಬ ಭಾವ, ಫೀಲಿಂಗ್ಸ್ ಈ ಕವಿತೆಯಲ್ಲಿ ಇದೆ ಅನ್ನೋದನ್ನ ನಾವು ಈ ಆಶಯದಲ್ಲಿ ತಿಳ್ಕೊಂಡು ಮಕ್ಕಳ ಸಹೃದಯ ಬಂಧುಗಳೇ, ಬಹುಮಾನ Kuvempu ಪ್ರವೇಶಿಪರನ. ರಾಷ್ಟ್ರಕವಿ Kuvempu ಅವರು ತನ್ನ ಸಾಹಿತ್ಯ ಕೃಷಿಯನ್ನು ಮೊದಲು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಾರಂಭಿಸಿದರು. ರಾಷ್ಟ್ರಕವಿ Kuvempu ಅವರು ಅವರ ಸಾಹಿತ್ಯ ಕೃಷಿ, ತನ್ನ ಬರವಣಿಗೆಯನ್ನ, ಸಾಹಿತ್ಯವನ್ನ, ಲಿಟ್ರೇಚರ್ನ ಮೊದಲು ಅವರು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಾರಂಭಿಸ್ತಾರೆ. ಇಂಗ್ಲಿಷ್ ಭಾಷೆ ಯಾಕಪ್ಪ ಅಂದ್ರೆ ಕುವೆಂಪುರಿಗೊಂದು ಆಸೆ ಇರುತ್ತೆ, ಇಂಗ್ಲಿಷ್ ಅನ್ನೋದು ಅಂತಾರಾಷ್ಟ್ರೀಯ ಭಾಷೆ ಇರುತ್ತೆ, ಅದರಲ್ಲಿ ಬರೆದ್ರೆ ಬಹಳವಾದ ಪ್ರಸಿದ್ಧವಾದ ಕವಿ ಆಗ್ಬೋದು ಅನ್ನೋದನ್ನ ತಮ್ಮ ಬಾಲ್ಯದ ದಿನಗಳಲ್ಲಿ ತಿಳ್ಕೊಂಡಿರ್ತಾರೆ. ಆದ್ರೆ ಐರಿಷ್ ಕವಿ ಜೇಮ್ಸ್ ಹೆನ್ರಿ ಕಸಿನ್ಸ್ ಅವರು ನೀವು ಕನ್ನಡದಲ್ಲಿ ಬರೆಯಿರಿ ಎಂದು ಕೊಟ್ಟ ಸಲಹೆಯನ್ನು ಗಂಭೀರವಾಗಿ ಪರಿಗಣಿಸಿ ಬಳಿಕ ಕನ್ನಡದಲ್ಲೇ ತಮ್ಮ ಬರವಣಿಗೆಯನ್ನ ಮುಂದುವರಿಸಿದರು. ಕುವೆಂಪುರವರು ಮೈಸೂರಿನಲ್ಲಿ ಓದ್ತಿರ್ಬೇಕಾದ್ರೆ ಇಂಗ್ಲಿಷ್ ಕವಿತೆಗಳನ್ನು ಬರೆದಿರ್ತಾರೆ, ಇಂಗ್ಲಿಷ್ ಸಾಹಿತ್ಯವನ್ನು ಬರೀತಾರೆ. ಅಲ್ಲಿಗೆ ಐರ್ಲ್ಯಾಂಡಿನಿಂದ ಬಂದಂತಹ ಐರಿಷ್ ಕವಿ ಜೆ.ಎಚ್ ಕಸಿನ್ ರವರು ಇರ್ತಾರೆ. ಅಲ್ಲಿಗೆ ತನ್ನ ಸ್ನೇಹಿತನೊಡನೆ ಕಸಿನ್ ರವರಿಗೆ ತನ್ನ ಕವನಗಳನ್ನ ತೋರಿಸಿದರೆ ಐರಿಷ್ ಕವಿಯಾದ ಜೆ.ಎಚ್ ಕಸಿನ್ ರವರು ಹೆಮ್ಮೆ ಪಡುತ್ತಾ ನನ್ನ ಬೆನ್ನು ತಟ್ಟಿ, ಇಂಗ್ಲಿಷ್ ಸಾಹಿತ್ಯವನ್ನು ಬರೆಯುವುದಕ್ಕೆ ಪ್ರೇರೇಪಿಸ್ತಾರೆ ಎನ್ನುವುದು Kuvempu ರವರ ಭಾವನೆ ಆಗಿರುತ್ತೆ. ಆದ್ರೆ ಅದಕ್ಕೆ ತದ್ವಿರುದ್ಧವಾದ ನಿಲುವು ಜೆ.ಎಚ್. ಕಸಿನ್ರಿಂದ ಬರ್ತದೆ. ನೋಡಿ, ಅವರು ಆಂಗ್ಲ ಕವಿಯಾಗಿದ್ರು, ಐರಿಷ್ ಕವಿಯಾಗಿದ್ರು ಸಹ ಕನ್ನಡ ಭಾಷೆಯ ಬಗ್ಗೆ ಬರೀರಿ ಅಂತ Kuvempu ರವರಿಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಈ ದಿನ ಏನಾಗ್ತಿದೆ, ಎಲ್ಲಾ ಕಡೆ ಕನ್ನಡ ಶಾಲೆಗಳು
ಸರ್ಕಾರ ಮುಚ್ತಿದೆ.
ಇದು ದುರ್ದೈವವಾದ ಸಂಗತಿ. ನೋಡಿ, ಇಲ್ಲಿ ಹಾಗಾಗಲ್ಲ. ಜೆ.ಎಚ್. ಕಸಿನ್ ಅವರು ನೀವು ಕನ್ನಡದಲ್ಲೇ ಬರೆಯಿರಿ ಎಂದು ಕೊಟ್ಟ ಸಲಹೆಯನ್ನ ಗಂಭೀರವಾಗಿ ಸೀರಿಯಸ್ ಆಗಿ ತಗೋತಾರೆ. ಆದ್ರೆ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ, Kuvempu ರವರು ಐರಿಷ್ ಕವಿಗೆ ತಮ್ಮ ಒಂದು ಚಿಕ್ಕದಾದ ಒಂದು ಸನ್ನಿವೇಶ, ಮೈಸೂರಿನಲ್ಲಿ ಆಗಿನ ಸನ್ನಿವೇಶದಲ್ಲಿ ಆದಂತಹ ಘಟನೆಯನ್ನ Kuvempu ರವ್ರ ಬಗ್ಗೆ ಹೇಳ್ತೀನಿ. ಐರಿಷ್ ಕವಿ ಈ ರೀತಿ ಸಲಹೆಯನ್ನ ಕೊಟ್ರು. ಆ ಸಲಹೆಯನ್ನು ಕೊಟ್ಟಾಗ Kuvempu ರವರಿಗೆ ಬೇಸರ ಆಗುತ್ತೆ, ಬೇಜಾರಾಗುತ್ತೆ. ನಾನು ಎಷ್ಟು ಕಷ್ಟಪಟ್ಟು ಇಂಗ್ಲಿಷ್ ಸಾಹಿತ್ಯದಲ್ಲಿ ಕವನಗಳನ್ನ, ಪದ್ಯಗಳನ್ನ ರಚಿಸಿದ್ದೇನೆ, ಆದ್ರೆ ಐರಿಷ್ ಕವಿಯವರು ಈ ರೀತಿ ಮಾಡಿದ್ರು, ಜೆ.ಎಚ್. ಕಸಿನ್ ಅವರು ಈ ರೀತಿ ನನಗೆ ಸಲಹೆಯನ್ನು ಕೊಟ್ಟಲ್ಲ ಅನ್ನೋ ಬೇಜಾರು ಆಗುತ್ತೆ. ಆಗ್ಲೇ ಅವ್ರು ಇಂದೂರಿಗೆ ಬರ್ಬೇಕಾದ್ರೆ ಗುನ್ಗುಡ್ಕೊಂಡ್ ಗುನ್ಗುಡ್ಕೊಂಡ್ ಬರ್ತಾ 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 ಕನ್ನಡದಲ್ಲೇ ಒಂದು ಪದ್ಯನ ಬರೀತಾರೆ. ಮುಂದೆ Kuvempu ರವರು ಕನ್ನಡದಲ್ಲಿ ಮೊದಲು ಬರೆದಂತ ಕಥೆ ಅಮಲನ ಕಥೆ ಬಹಳ ಪ್ರಸಿದ್ಧವಾಗಿದೆ. ನೋಡಿ, ಐರಿಷ್ ಕವಿ ಅವತ್ತು Kuvempu ರವರಿಗೆ ಸಲಹೆಯನ್ನ ಕೊಡದೇ ಇದ್ರೆ ಕನ್ನಡದಲ್ಲಿ Kuvempu ಅಂತಹ ಮಹಾಕವಿ ನಮಗೆ ಸಿಗ್ತಿರ್ಲಿಲ್ಲ. ಕನ್ನಡ ಸಾರಸ್ವತ ಲೋಕ ಬಡವಾಗ್ತಿತ್ತು. ಕನ್ನಡ ಸಾಹಿತ್ಯದಲ್ಲಿ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ, ಮೊದಲನೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ತಂದ್ಕೊಡಕ್ ಸಾಧ್ಯ ಆಗ್ತಿರ್ಲಿಲ್ಲ. ಹೃದಯ ಬಂಧುಗಳೇ, ಮಕ್ಕಳೇ, ಯಾವ್ದಾದ್ರೂ ಒಂದು ಘಟನೆ ನಮ್ಮ ಜೀವನದಲ್ಲಿ ಪ್ರಭಾವ ಬೀರಿದ್ರೆ ನಾವು ಮಹಾನ್ ವ್ಯಕ್ತಿಗಳಾಗ್ತೀವಿ, ಶ್ರೇಷ್ಠ ವ್ಯಕ್ತಿಗಳಾಗ್ತೀವಿ ಅನ್ನೋದಕ್ಕೆ Kuvempu ರವರೇ ಒಂದು ತಾಜಾ ಉದಾಹರಣೆಯಾಗಿದ್ದಾರೆ. ಇನ್ನೋರ್ವ ರಾಷ್ಟ್ರಕವಿ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪ ಅವರು ತಮ್ಮ ಒಂದು ಕವಿತೆಯಲ್ಲಿ ಹೇಳ್ತಾರೆ. ಯಾವ ರೀತಿ ಹೇಳ್ತಾರ? ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಆಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳುವವರು ಇಹರೆಂದು ನಾ ಬಲ್ಲೆ, ಅದರಿಂದ ಆಡುವೆನು ಮೈದುಂಬಿ ಎಂದಿನಂತೆ ಎಂದಿದ್ದಾರೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು ಕನ್ನಡದ ಮೂರನೇ ರಾಷ್ಟ್ರ ಕವಿಗಳು. ಅವರು ತಮ್ಮ ಒಂದು ಕವಿತೆಯಲ್ಲಿ ಹೇಳ್ತಾರೆ. ಏನಂತ ಹೇಳ್ತಾರಪ್ಪ ಅಂತ ಹಾಗಾದ್ರೆ, ಎಲ್ಲ ಕೇಳಲಿ, ಎಲ್ಲರೂ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಆಡುವುದು ಅನಿವಾರ್ಯ, ಆಡುವುದು ಒಂದು ಅನಿವಾರ್ಯವಾದ ಕರ್ತವ್ಯವಾಗಿದೆ. ಕರ್ಮ ನನಗೆ, ಕರ್ಮ ಅಂದ್ರೆ ಕೆಲಸ. ಕೇಳುವವರು ಇಹರೆಂದು, ಕೇಳುವವರು ಇರುವರೆಂದು ನಾ ಬಲ್ಲೆ, ನನಗೆ ಗೊತ್ತಿದೆ, ಅದರಿಂದ ಆಡುವೆನು ಮೈದುಂಬಿ ಎಂದಿನಂತೆ, ನಾನು ಮೈಯನ್ನು ತುಂಬಿಕೊಂಡು ಎಂದಿನಂತೆ ಆಡ್ತೀನಿ ಅಂತ. ಎದೆ ತುಂಬಿ ಹಾಡಿದೇನು ಅಂದು ನಾನು, ಮನವಿಟ್ಟು ಕೇಳಿರಿ. ಎಷ್ಟು ಚೆನ್ನಾಗಿದೆ ಅದು ಅಲ್ವಾ? ಈ ರೀತಿ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಹೇಳಿದ್ದಾರೆ. ಈ ಮೇಲಿನ ಎರಡೂ ಸಂದರ್ಭಗಳಿಗೆ ಹೊಂದಿಕೊಳ್ಳುವ ಭಾವವು ಪ್ರಸ್ತುತ ಬಹುಮಾನ ಕವಿತೆಯಲ್ಲಿದೆ. ಈ ಎರಡು ಸಂದರ್ಭಗಳು ಯಾವ್ಯಾವ್ದಪ್ಪ ಅಂದ್ರೆ, ಒಂದು Kuvempu ರವರು ಜೆ.ಎಚ್. ಕಸಿನ್ರವರ ಸಲಹೆಯಂತೆ ಕನ್ನಡ ಕವಿಯಾದುದು, ಹಾಗೂ ರಾಷ್ಟ್ರಕವಿ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು ಒಂದ್ ಕಡೆ ಹೇಳ್ತಾರೆ ಏನಂತ, ಒಂದು ಕವಿತೆ ಎಲ್ಲ ಕೇಳಿ ಅಂತ ನಾನು ಆಡಲ್ಲ, ನಾನು ಆಡೋದು ನನ್ನ ಕೆಲಸ, ಕೇಳುವವರು ಇರುವರೆಂದೇ ನಾನು ಆಡ್ತೀನಿ, ಅದು ನನ್ನ ಕರ್ಮ ಕೆಲಸ ಅಂತ ಹೇಳ್ತಾರೆ. ಇವೆರಡೂ ಸಂದರ್ಭಗಳು ಸಹ ಬಹುಮಾನ ಪದ್ಯಕ್ಕೆ ಹೊಂದಿಕೆ ಆಗ್ತದೆ. ನಮ್ಮಲ್ಲಿ ಎಷ್ಟೋ ಜನ ಉದ್ದಾಮ ಲೇಖಕರು ಆಗಿ ಹೋಗಿದ್ದಾರೆ. ನಮ್ಮಲ್ಲಿಂದ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಸಾರಸ್ವತ ಲೋಕದಲ್ಲಿ ಎಷ್ಟೋ ಎಷ್ಟೋ ಜನ ಉದ್ದಾಮ ಶ್ರೇಷ್ಠವಾದ ದೊಡ್ಡದಾದ ಲೇಖಕರು ಆಗಿ ಹೋಗಿದ್ದಾರೆ. ಕವಿರಾಜ ಮಾರ್ಗವನ್ನು ಬರೆದಂಥ ಶ್ರೀ ವಿಜಯ ಇರ್ಬೋದು, ವಡ್ಡಾರಾಧನೆಯನ್ನು ಬರೆದಂಥ ಶಿವಕೋಟಿ ಆಚಾರ್ಯ ಇರ್ಬೋದು, ಕನ್ನಡದ ಆದಿಕವಿಯಾದಂಥ ಪಂಪನ ಕೃತಿಗಳು ಆದಿಪುರಾಣ ಮತ್ತು ಪಂಪ ಭಾರತ, ರನ್ನನ ಗದಾಯುದ್ಧ ಮಜಿತ ತೀರ್ಥಂಕರ ಪುರಾಣ, ನಾಗಚಂದ್ರನ ಪಂಪ ರಾಮಾಯಣ ಇರ್ಬೋದು. ಶ್ರೇಷ್ಠವಾದ ಕವಿಗಳಿದ್ದಾರೆ. ಇನ್ನೂ ಸಹ ಹೊಸಗನ್ನಡದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಇಲ್ಲ ಉದ್ದಾಮ ಶ್ರೇಷ್ಠವಾದ ದೊಡ್ಡ ದೊಡ್ಡ ಪಂಡಿತರು ಆಗಿ ಹೋಗಿದ್ದಾರೆ. ಅವರು ಕನ್ನಡದ ಬದಲು ಇಂಗ್ಲಿಷಿನಲ್ಲಿ ಅಥವಾ ಬೇರಾವುದಾದರೂ ವಿದೇಶಿ ಭಾಷೆಯಲ್ಲಿ ಬರೆದಿದ್ದರೆ ಲೋಕವಿಖ್ಯಾತರು, ಲೋಕಮಾನ್ಯರು ಆಗುತ್ತಿದ್ದರೆ ಎಂಬುದು ಮಾತಿದೆ. ಅವರು ಕನ್ನಡಕ್ಕೆ ಬದಲಾಗಿ ಇಂಗ್ಲಿಷ್ನಲ್ಲಿ ಬರೆದಿದ್ರೆ ಅಥವಾ ಬೇರಾವುದು ವಿದೇಶಿ ಭಾಷೆ, ಸ್ಪೇನ್ ಇರ್ಬೋದು, ಪೋರ್ಚುಗೀಸ್ ಭಾಷೆ ಇರ್ಬೋದು, ಫ್ರೆಂಚ್ ಇರ್ಬೋದು, ರಷ್ಯನ್ ಭಾಷೆ ಇರ್ಬೋದು, ಜರ್ಮನ್ ಭಾಷೆ ಇರ್ಬೋದು, ಹೀಗೆ ಬೇರೆ ಭಾಷೆಗಳಲ್ಲಿ ಬರೆದಿದ್ರೆ ಲೋಕವಿಖ್ಯಾತರು, ಪ್ರಪಂಚದಲ್ಲೇ ಶ್ರೇಷ್ಠವಾದ ಲೇಖಕರು ಆಗ್ತಿದ್ರು ಏನೋ ಅನ್ನೋ ಮಾತಿದೆ. ಆಗಿದ್ದು ಅವರೆಲ್ಲ ಅನ್ಯ ಭಾಷೆಗಳಲ್ಲಿ ಯಾಕೆ ಬರಲಿಲ್ಲ? ಇಷ್ಟೆಲ್ಲ ಗೊತ್ತಿರು ಸಹ ಅವ್ರು ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಗಳಲ್ಲಿ ಏಕೆ ಬರಲಿಲ್ಲ ಅನ್ನೋ ಒಂದು ಪ್ರಶ್ನೆ ನಮಗೆ ಮೂಡ್ತದೆ. ಯಾಕೆ ಕನ್ನಡವನ್ನು ಆಯ್ದುಕೊಂಡ್ರು, ಯಾಕೆ ಕನ್ನಡವನ್ನು ಆರಿಸ್ಕೊಂಡ್ರು? ಇದರ ಸ್ಪಷ್ಟವಾಗಿ ಕ್ಲಾರಿಟಿ ಸಿಗ್ತದೆ. ಕವಿಯು ಬರೆಯುವುದು, ಯಾವುದೇ ಕವಿ ಬರೆಯುವುದು ತನ್ನ ಹೃದಯದ ಭಾವನೆಗಳನ್ನು ಹೊರತು ಲೋಕ ಮೆಚ್ಚಲಿ, ಪ್ರಶಸ್ತಿ ಕೊಡಲಿ ಎಂಬ ಉದ್ದೇಶದಿಂದ ಅಲ್ಲ. ಯಾವುದೇ ಕವಿ ಬರೆಯುವುದು, ಸಾಹಿತ್ಯ ಕೃಷಿಯನ್ನು ಮಾಡುವುದು ತನ್ನ ಹೃದಯದ ಭಾವನೆಗಳನ್ನು, ತನ್ನ ಮನಸ್ಸಿನಲ್ಲಿರುವಂತಹ ಹೃದಯದಲ್ಲಿರುವಂತಹ ಒಂದು ಭಾವನೆಗಳು, ಫೀಲಿಂಗ್ಸ್ಗಳನ್ನ ಹೊರತು ಲೋಕ ಮೆಚ್ಚಲಿ, ಪ್ರಪಂಚ ಮೆಚ್ಚಲಿ, ಪ್ರಶಸ್ತಿ ಕೊಡ್ಲಿ, ಬಹುಮಾನ ಕೊಡ್ಲಿ ಎಂಬ ಉದ್ದೇಶದಿಂದಲ್ಲ ಕವಿಯು ತನ್ನಿಚ್ಛೆಗೆ ತಾನೇ ಬರಿತಾನೆ. ಆದ್ದರಿಂದಲೇ ರವಿ ಕಾಣದ್ದನ್ನ ಕವಿ ಕಂಡ ಮತ್ತು ಹೃದಯದ ಭಾವನೆಗಳನ್ನು ಸಶಕ್ತವಾಗಿ ಚುಂಬಿಸುವುದು ನಮ್ಮ ನಮ್ಮ ಮಾತೃಭಾಷೆಗಳಲ್ಲೇ ಅಲ್ಲವೇ? ಅಂದ್ರೆ ಹೃದಯದ ನಮ್ಮಲ್ಲಿರುವಂತಹ ಪ್ರೀತಿಯ ಒಳಗಿನ ಹೃದಯ ಅಂದ್ರೆ ಒಳಗಿನ ಭಾವನೆಗಳನ್ನ ಸಶಕ್ತವಾಗಿ ಎಲ್ಲಾ ರೀತಿ ಗೋಚರಿಸುವಂತೆ ಬಿಂಬಿಸುವುದು, ವ್ಯಕ್ತಪಡಿಸುವುದು ನಮ್ಮ ನಮ್ಮ ಮಾತೃಭಾಷೆಗಳಲ್ಲೇ ಅಲ್ವೇ? ಆಶ್ಚರ್ಯ ನಮಗಾಗ್ತದೆ. ಮಾತೃಭಾಷೆಗಳಲ್ಲಿ ನಾವು ತುಂಬಾ ಚೆನ್ನಾಗಿ ಕಲ್ತಿರ್ತೀವಿ ಅಲ್ವಾ? ಮನೆಯೇ ಮೊದಲ ಶಾಲೆ, ತಾಯಿಯೇ ಮೊದಲ ಗುರು. ಅಲ್ಲಿ ಮಾತೃಭಾಷೆಯಲ್ಲಿ ನಮ್ಮ ಮಾತುಗಳು ಆರಂಭ ಆಗ್ತದೆ. ಅಮ್ಮ, ಅಪ್ಪ ಅನ್ನೋ ಮಾತುಗಳು. ಇನ್ನು ಕೆಲವು ಪದಗಳು ಬರ್ತವೆ. ಪದ್ಯಕ್ಕೆ ಬರೋಣ. ಪದ್ಯವನ್ನು ಮೊದಲು ಹಾಡ್ತೀನಿ, ಆಮೇಲೆ ಅದರ ಅರ್ಥನ ಹೇಳ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಹು ಕುಹು ಕೋಕಿಲವಾಣಿ, ಕುಹು ಕುಹು ಕೋಕಿಲವಾಣಿ, ಜಗಜುಮ್ಮೆಂದುದು ಅದ ಕೇಳಿ, ಜಗಜುಮ್ಮೆಂದುದು ಅದ ಕೇಳಿ. ಕುಹು ಕುಹು ಕೋಕಿಲವಾಣಿ, ಜಗಜುಮ್ಮೆಂದುದು ಅದ ಕೇಳಿ, ಜಗಜುಮ್ಮೆಂದುದು ಅದ ಕೇಳಿ. ನೀರವ ಪರ್ವತ ಕಾನನ ಶ್ರೇಣಿ, ನೀರವ ಪರ್ವತ ಕಾನನ ಶ್ರೇಣಿ, ಮರುದನಿಗೈದಿತು ಮುದತಾಳಿ, ಮರುದನಿಗೈದಿತು ಮುದತಾಳಿ. ಗಾನವ ಕೇಳಿ ಮಹಾಂಬರ ಸುಮ್ಮನೆ, ಗಾನವ ಕೇಳಿ ಮಹಾಂಬರ ಸುಮ್ಮನೆ, ಮಾತಾಡದೆ ಬಣ್ಣಿಸುತ್ತಿತ್ತು, ಮಾತಾಡದೆ ಬಣ್ಣಿಸುತ್ತಿತ್ತು. ಕಂದರದಲ್ಲಿ ಇದ್ದೊಂದು ಸರೋವರ, ಕಂದರದಲ್ಲಿ ಇದ್ದೊಂದು ಸರೋವರ, ತೆರೆಗಳ ಕೈಪರೆ ಇಕ್ಕಿತ್ತು, ತೆರೆಗಳ ಕೈಪರೆ ಇಕ್ಕಿತ್ತು.
ಮಾಧುರ್ಯದಿ ಪಿಕ ತನ್ನನೆ ಮರೆಯುತೆ, ಮಾಧುರ್ಯದಿ ಪಿಕ ತನ್ನನೆ ಮರೆಯುತೆ.
ಕುಹು ಕುಹು ಕೂಗಿತ್ತು, ಕುಹು ಕುಹು ಕೂಗಿತ್ತು, ಕುಹು ಕುಹು ಕೂಗಿತ್ತು. ಆಲಿಸಿದೋರ್ವನು ಗಾನಕ್ಕೆ ನೊಂದು, ಆಲಿಸಿದೋರ್ವನು ಗಾನಕ್ಕೆ ನೊಂದು, ಸೂಚನೆ ಕೊಟ್ಟನು ಇಂತೆಂದು, ಸೂಚನೆ ಕೊಟ್ಟನು ಇಂತೆಂದು. ಮಲೆಗಳಲ್ಲಿ ಉಲಿಯುವ ಓ ಕೋಗಿಲೆಯೇ, ಮಲೆಗಳಲ್ಲಿ ಒಲಿಯುವ ಓ ಕೋಗಿಲೆಯೇ, ಬಲು ಚೆಲುವಿದೆ ನಿನ್ನೀಗಾನ, ಬಲು ಚೆಲುವಿದೆ ನಿನ್ನೀಗಾನ. ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ, ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ, ದೊರೆವುದು ನೊಬೆಲ್ ಬಹುಮಾನ, ದೊರೆವುದು ನೊಬೆಲ್ ಬಹುಮಾನ. ಅರಣ್ಯ ರೋದನ ಸುಮ್ಮನೆ ಹಾಡುವೆ, ಅರಣ್ಯ ರೋದನ ಸುಮ್ಮನೆ ಹಾಡುವೆ, ಕೇಳುವರಾರು ಇಲ್ಲಿ, ಕೇಳುವರಾರು ಇಲ್ಲಿ. ಕೂಗಿತು ಕೋಗಿಲೆ ಕುಹು ಎಂದು, ಕೂಗಿತು ಕೋಗಿಲೆ ಕುಹು ಎಂದು, ತಲ್ಲಣಿಸಿತು ಜಗ ಜುಮ್ಮೆಂದು, ತಲ್ಲಣಿಸಿತು ಜಗ ಜುಮ್ಮೆಂದು. ಕೂಗಿತು ಕೋಗಿಲೆ ಕುಹು ಎಂದು, ತಲ್ಲಣಿಸಿತು ಜಗ ಜುಮ್ಮೆಂದು, ತಲ್ಲಣಿಸಿತು ಜಗ ಜುಮ್ಮೆಂದು, ತಲ್ಲಣಿಸಿತು ಜಗ ಜುಮ್ಮೆಂದು.
ಸಹೃದಯ ಮಿತ್ರರೇ ಹಾಗೂ ಮಕ್ಕಳೇ, ಬಹುಮಾನ ಪದ್ಯದ ಅರ್ಥವನ್ನು ತಿಳಿದುಕೊಳ್ಳೋಣ.
ಈ ಕವಿ Kuvempu ಹೇಳ್ತಾ ಇದ್ದಾರೆ, ಕೋಗಿಲೆಯನ್ನು ಉದಾಹರಣೆ ತೆಗೆದುಕೊಂಡು ಹೇಳ್ತಾ ಇದ್ದಾರೆ. ಕುಹು ಕುಹು ಕೋಕಿಲವಾಣಿ ಜಗ ಜುಮ್ಮೆಂದಿದು ಹದ ಕೇಳಿ. ಇಲ್ಲಿ ಕವಿಯಾಗಿಯೂ ಸಹ ಹೋಲಿಸ್ಕೊತಾ ಇದ್ದಾರೆ Kuvempu. ಕೋಗಿಲೆಯನ್ನು ಉದಾಹರಣೆ ಕೊಟ್ಟಿದ್ದಾರೆ. ಕುಹು ಕುಹು ಕೋಕಿಲವಾಣಿ. ಕೋಕಿಲವಾಣಿ ಅಂದ್ರೇನು? ಕೋಗಿಲೆಯ ಧ್ವನಿ. ಕೋಗಿಲೆ ಯಾವಾಗ ಕೂಗ್ತದೆ? ಚೈತ್ರ ಮಾಸದ ವಸಂತ ಋತುವಿನಲ್ಲಿ ಕೂಗ್ತದೆ. ಆಗ ವಸಂತ ಮಾಸದಲ್ಲಿ ಭೂಮಿಯ ಮೇಲೆ ಗಿಡ ಮರಗಳೆಲ್ಲ ಚಿಗುರಿರ್ತವೆ, ನಲಿತಾ ಇರ್ತವೆ, ದುಂಬಿಗಳ ಜಂಕಾರ ಎಲ್ಲ ಇರೋದನ್ನ ನಾವು ಕಾಣ್ಬೋದಾಗಿದೆ. ಅದರಿಂದಲೇ Kuvempu ವಸಂತ ಮಾಸ ಸಹ ತುಂಬಾ ಚೆನ್ನಾಗಿತ್ತು ಅನ್ನೋದನ್ನ ನಾವು ಕಾಣ್ಬೋದಾಗಿದೆ. ಬೇಂದ್ರೆ ಅವರಿಗಾದ್ರೆ ಶ್ರಾವಣ ಮಾಸದಲ್ಲಿ ಕವಿ ತುಂಬಾ ನಲಿತಿದ್ರಂತೆ. BM ಶ್ರೀಕಂಠಯ್ಯನವರು ಹೇಳ್ತಾರೆ, ವಸಂತ ಮಾಸದ ಬಗ್ಗೆ ಪ್ರಸಿದ್ಧವಾದ ಹಾಡನ್ನು ಬರೆದಿದ್ದಾರೆ. ವಸಂತ ಬಂದ ಋತುಗಳ ರಾಜ ತಾ ಬಂದ. ತುಂಬಾ ಚೆನ್ನಾಗಿದೆ ಪದ್ಯ, ಓದಿ ನಿಮಗೆ ಬಿಡುವಿದ್ದಾಗ. ಕೋಗಿಲೆ ಕೂಗುತ್ತೆ, ಕುಹೂ ಕುಹೂ, ಕೋಕಿಲವಾಣಿ, ಕೋಗಿಲೆಯ ಧ್ವನಿ ವಸಂತ ಮಾಸದಲ್ಲಿ ಕೂಗ್ತದೆ. ಆಗ ಏನಾಗುತ್ತಪ್ಪ ಅಂದ್ರೆ ಜಗ, ಜಗ ಅಂದ್ರೆ ಪ್ರಪಂಚ, ವರ್ಲ್ಡ್, ದುನಿಯಾ ಅಂತೀವಲ್ಲ, ಜಗತ್ತು. ಆಗ ಜಗತ್ತು ಏನಾಗುತ್ತಪ್ಪ ಅಂದ್ರೆ ಜುಮ್ಮೆಂದುದು ಕೋಗಿಲೆಯ ವಾಣಿಯನ್ನು, ಕೋಗಿಲೆಯ ಕುಹು ಎಂಬ ಧ್ವನಿಯನ್ನ ಕೇಳಿ ಜಗತ್ತು ಝುಮ್ ಝುಮ್ ಅಂತ ಆಗುತ್ತದೆ. ನೀರವ ಪರ್ವತ ಕಾನನ ಶ್ರೇಣಿ. ಕಾನನ ಅಂದ್ರೆ ಕಾಡು, ಅರಣ್ಯ. ಅಲ್ಲಿ ನೀರವ ಮೌನ, ಏನೂ ಸಹ ಇರೋದಿಲ್ಲ. ನೀರವ ಮೌನ ಅಂದ್ರೆ ಒಂದು ಮೌನ, ನೀರವ ಅಂದ್ರೆ ನಿಶಬ್ದವಾಗಿರುವಂತಹ ಪರ್ವತಗಳಿದಾವೆ, ಕಾನನ ಅಂದ್ರೆ ಕಾಡು, ಅರಣ್ಯ ಶ್ರೇಣಿಗಳಿದಾವೆ. ಮರುದನಿಗೈದಿತು ಮುದ ತಾಳಿ, ಕೋಗಿಲೆ ಮರುದನಿ ಗೈದಿತು.
ಮರುದನಿ ಅಂದ್ರೆ ಮಾರ್ದನಿ, ಪ್ರತಿಧ್ವನಿ ಅಂತ. ಮುದ ಅಂದ್ರೆ ಸಂತೋಷ ಅಂತ ಇದರ ಅರ್ಥ.
ಕುಹು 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 ಅಂತ ಕೂಗ್ತಲೇ ಇದೆ. ಗಾನವ ಕೇಳಿ ಮಹಾಂಬರ ಸುಮ್ಮನೆ. ಈ ಕೋಗಿಲೆಯ ಹಾಡನ್ನ ಕೇಳಿ ಮಹಾಂಬರ, ಮಹಾಂಬರ ಅಂದ್ರೆ ವಿಶಾಲವಾದ ಆಕಾಶ, ಸ್ಕೈ ಅಂತೀವಲ್ಲ ಅದು. ಆಕಾಶದಲ್ಲಿ ಗ್ರಹಗಳಿರ್ತವೆ, ನಕ್ಷತ್ರಗಳಿರ್ತವೆ, ಉಲ್ಕೆಗಳಿರ್ತವೆ, ಧೂಮಕೇತುಗಳಿರೋದನ್ನ ನಾವು ನೋಡ್ಬೋದಾಗಿದೆ. ಆ ಗಾನವ ಕೇಳಿ ವಿಶಾಲವಾದ ಆಕಾಶ, ಕೋಗಿಲೆಯ ಇಂಪಾದ ಗಾನವ ಅಂದ್ರೆ ಹಾಡನ್ನ ಕೇಳಿ ವಿಶಾಲವಾದ ಆಕಾಶವು ಸಹ ಸುಮ್ಮನೆ ಮಾತಾಡದೆ ಬಣ್ಣಿಸ್ತಾ ಇದೆ, ಮಾತಾಡ್ತಾ ಇಲ್ಲ, ಬಣ್ಣಿಸ್ತಾ ಇದೆ. ಕೋಗಿಲೆಯ ಗಾನವನ್ನ, ಕುಹು ಕುಹು ಧ್ವನಿಯ ಗಾನವನ್ನ ಬಣ್ಣಿಸ್ತಾ ಇದೆ, ವರ್ಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕೋಗಿಲೆ ಕೂಗ್ತಾ ಇದೆ, ಆಡ್ತಾ ಇದೆ ಅನ್ನೋದನ್ನ ವಿಶಾಲವಾದ ಆಕಾಶವು ಸಹ ಬಣ್ಣಿಸ್ತಾ ಇದೆ. ಕಂದರದಲ್ಲಿದ್ದೊಂದು ಸರೋವರ ತೆರೆಗಳ ಕೈಪರೆ ಇಕ್ಕಿತ್ತು.
ಕಂದರ, ಕಂದರ ಅಂದ್ರೇನು? ಎರಡು ಬೆಟ್ಟಗಳ ನಡುವಿನ ಕಣಿವೆ. ಸರೋವರ ಇದೆ, ಸರೋವರ ಲೇಕ್ ಅಂತೀವಲ್ಲ ಅದು, ಆ ಸರೋವರ ತುಂಬಾ ಚೆನ್ನಾಗಿರ್ತದೆ. ಸರೋವರಗಳು ಭಾರತದಲ್ಲೂ ಸಹ 2-3 ಸರೋವರಗಳಿದಾವೆ. ದಾಲ್ ಸರೋವರ ಇದೆ, ಚಿಲ್ಕಾ ಸರೋವರ ಇದೆ ಒರಿಸ್ಸಾದಲ್ಲಿ.
ಸರೋವರ.
ಕೆರೆಗಳ ಕೈಪರೆ ಇಕ್ಕಿತ್ತು. ಕೈಪರೆ ಅಂದ್ರೆ ಚಪ್ಪಾಳೆ, ಚಪ್ಪಾಳೆಯನ್ನ ಹಾಕ್ತಾ ಇದೆ. ಯಾಕಪ್ಪ ಅಂದ್ರೆ ಮಾಧುರ್ಯದಿ, ಮಧುರವಾದ, ಮಾಧುರ್ಯ ಅಂದ್ರೆ ಇಂಪಾದ, ಪಿಕ, ಪಿಕ ಅಂದ್ರೆ ಕೋಗಿಲೆ ತನ್ನನ್ನೇ ತನ್ನನ್ನೇ ಮರೆಯುವಂತೆ ಕುಹು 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 ಕೂಗಿತ್ತು, ಕುಹು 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 ಅಂತ ಕೋಗಿಲೆ ಕೂಗ್ತಾ ಇದೆ ಅಂತ ಹೇಳಿ Kuvempu ರವರು ಪ್ರಕೃತಿಯನ್ನ ವರ್ಣಿಸ್ತಾ ಇದ್ದಾರೆ.
ಮರೆಯುತ್ತೆ.
ಮುಂದಿನ ಪದ್ಯ, ಆಲಿಸಿದೋರ್ವನು ಗಾನಕ್ಕೆ ನೊಂದು ಸೂಚನೆ ಕೊಟ್ಟನು ಇಂತೆಂದು. ಆಲಿಸಿದ ಅಂದ್ರೆ ಈ ಹಾಡನ್ನು, ಕೋಗಿಲೆ ಇಂಪಾದ ಗಾನವನ್ನು ಕೇಳಿದ ಓರ್ವನು, ಒಬ್ಬನು. ಇಲ್ಲಿ ತನ್ನಗೆ ತಾನೇ Kuvempu ರವರು ಬಣ್ಣಿಸ್ಕೊಂಡಿದ್ದಾರೆ. ಹಾಗೂ ವ್ಯಕ್ತಿಯನ್ನು ಸಹ ಉದಾಹರಣೆ ಕೊಟ್ಟಿರ್ಬೋದು. ಗಾನಕ್ಕೆ, ಹಾಡಿನ ಮಾಧುರ್ಯಕ್ಕೆ ನೊಂದು ಸೂಚನೆ ಕೊಟ್ಟನು. ಅವನಿಗೆ ನೊಂದ್ಕೋತಾ ಇದ್ದಾನೆ ನೋಡಿ, ಅವನು ಸಂತೋಷ ಪಡ್ಬೇಕಲ್ವ, ಯಾರು ನೊಂದ್ಕೋತಾ ಇದ್ದಾನೆ. ಸೂಚನೆ ಕೊಟ್ಟನು, ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾನೆ. ಇಂತೆಂದು ಈ ರೀತಿಯಾಗಿ ಕೊಡ್ತಾ ಇದ್ದಾನೆ. ಮಲೆಗಳು ಒಲಿಯುವ ಓ ಕೋಗಿಲೆಯೇ. ಮಲೆ ಅಂದ್ರೆ ಬೆಟ್ಟಗಳು, ಬೆಟ್ಟ. ಮಲೆನಾಡಿಗೆ ಹೋದ್ರೆ ಸಹ್ಯಾದ್ರಿ ಬೆಟ್ಟಗಳನ್ನು ನೀವು ನೋಡ್ತೀರ. ಆ ಮಲೆಗಳಲ್ಲಿ ಒಲಿಯುವಂತಹ, ಬೆಟ್ಟಗಳಲ್ಲಿ ಕೂಗುವಂತಹ ಓ ಕೋಗಿಲೆಯೇ, ಆಡುವಂತಹ ಓ ಕೋಗಿಲೆಯೇ, ಬಲು ಚೆಲುವಿದೆ ನಿನ್ನೀ ಗಾನ, ಬಲು ಇಂಪಾಗಿದೆ, ಚೆಲುವಾಗಿದೆ ನಿನ್ನೀ ಗಾನ, ಕುಹೂನ್ನ ಗಾನ. ಇದನ್ನೇ ನೀನು ಕೂಗುವಂತಹ ಧ್ವನಿಯನ್ನ ಇಂಗ್ಲಿಷಿಗೆ ತರ್ಜುಮೆ ಮಾಡಿದರೆ ದೊರೆಯುವುದು ನೊಬೆಲ್ ಬಹುಮಾನ. ಕವಿಗೆ ಇಲ್ಲಿ ಆಂಗ್ಲ ಭಾಷೆ ವ್ಯಾಮೋಹ ಬಹಳ ಇತ್ತು. ಆವಾಗ ಬರ್ದಿರುವಂತ ಒಂದು ಪದ್ಯ. ಬೆಟ್ಟ ಗುಡ್ಡಗಳಲ್ಲಿ ಕೂಗುವಂತಹ ಓ ಕೋಗಿಲೆ, ಬಲು ಚೆಲುವಿದೆ, ಬಹಳ ಸೊಗಸಾಗಿದೆ, ಇಂಪಾಗಿದೆ ನಿನ್ನೀ ಗಾನ, ನಿನ್ನ ಹಾಡು, ನಿನ್ನ ಇಂಪಾದ ಮಾಧುರ್ಯದ ಧ್ವನಿ. ಇಂಗ್ಲಿಷಿಗೆ ತರ್ಜುಮೆ, ತರ್ಜುಮೆ ಅಂದ್ರೆ ಭಾಷಾಂತರ ಮಾಡೋದು, ಟ್ರಾನ್ಸ್ಲೇಟ್ ಮಾಡೋದು ಅಂತ ಕರಿತೀವಿ. ಇಂಗ್ಲಿಷಿಗೆ ಈ ಹಾಡನ್ನೇ ನೀನು ತರ್ಜುಮೆ ಮಾಡಿದ್ರೆ, ಟ್ರಾನ್ಸ್ಲೇಟ್ ಮಾಡಿದ್ರೆ, ಭಾಷಾಂತರ ಮಾಡಿದ್ರೆ ದೊರೆಯುವುದು ನೊಬೆಲ್ ಬಹುಮಾನ, ನಿನಗೆ ನೊಬೆಲ್ ಬಹುಮಾನ ದೊರೆಯುತ್ತದೆ. ಪ್ರಪಂಚದಲ್ಲಿ ಸಾಹಿತ್ಯಕ್ಕಾಗಿರುವಂತಹ ದೊಡ್ಡ ಬಹುಮಾನ ಅಂದ್ರೆ ನೊಬೆಲ್ ಬಹುಮಾನ. ಈ ನೊಬೆಲ್ ಬಹುಮಾನ ಅದ್ರ ಬಗ್ಗೆ ಸಂಕ್ಷಿಪ್ತವಾದ ಟಿಪ್ಪಣಿಯನ್ನು ಹೇಳ್ತೀನಿ. ನೊಬೆಲ್ ಬಹುಮಾನ ಹೇಗೆ ಬಂತು ಅಂದ್ರೆ, ಸ್ವೀಡನ್ನಲ್ಲಿ ಆಲ್ಫ್ರೆಡ್ ನೊಬೆಲ್ ಅನ್ನು ಸಿಡಿಮದ್ದನ್ನ ಕಂಡುಹಿಡಿತಾನೆ. ಸಿಡಿಮದ್ದನ್ನ ಕಂಡುಹಿಡಿದಾಗ ಅದಕ್ಕೆ ಏಕಸ್ವಾಮ್ಯ ಅಂದ್ರೆ ಪೇಟೆಂಟ್ ನ ಪಡ್ಕೋತಾನೆ. ಇದರಿಂದ ಆ ಸಮಯದಲ್ಲಿ ಬಂಡೆಗಳನ್ನ ಸ್ಫೋಟಿಸುವಂತಹ ವಸ್ತು ಬೇಕಾಗಿರ್ತದೆ. ಆ ಸಿಡಿಮದ್ದಿನ ಅವಶ್ಯಕತೆ ಬಹಳ ಬೇಕಾಗಿರುವುದರಿಂದ ಪ್ರಪಂಚದಾದ್ಯಂತ ಆ ಸಿಡಿಮದ್ದು ಸೇಲ್ ಮಾಡ್ತಾನೆ, ಮಾರಾಟ ಮಾಡ್ತಾನೆ. ಇದರಿಂದ ಆಗಿನ ಕಾಲದಲ್ಲಿ ಕೋಟ್ಯಾಂತರ ರೂಪಾಯಿ ಡಾಲರ್ಗಳು ಹಣ ಬರ್ತದೆ.
ಹಣ ಬಂದು ಸಹ ಇವನು ಮದುವೆ ಆಗಿರಲ್ಲ, ಬ್ರಹ್ಮಚಾರಿಯಾಗಿ ಇರ್ತಾನೆ. ಇವನ ತಮ್ಮ ಇರ್ತಾನೆ, ಎಮಿಲ್ ಅಂತ ಪ್ರೀತಿ ಪಾತ್ರನಾದ ತಮ್ಮ. ಒಂದು ದಿನ ಏನಾಗುತ್ತಪ್ಪ ಅಂದ್ರೆ, ಆ ಸಿಡಿಮದ್ದಿನ ಕಾರ್ಖಾನೆಯಲ್ಲಿ ಸ್ಫೋಟ ಆಗುತ್ತೆ. ಸ್ಫೋಟಿಸ್ಕೊಂಡು ಇಡೀ ಕಾರ್ಖಾನೆ ಅಂದ್ರೆ ಫ್ಯಾಕ್ಟ್ರಿ ಎಲ್ಲ ಒತ್ತಿ ಉರಿದು ಹೋಗ್ತದೆ. ಅದರಲ್ಲಿ ನೋಬೆಲ್ನ ತಮ್ಮನು ಅಸುನೀಗ್ತಾನೆ. ಇದರಿಂದ ಅವನ ಮನಸ್ಸಿಗೆ ಬೇಜಾರಾಗುತ್ತೆ. ನೊಬೆಲ್ will ಬರೀತಾನೆ, ವಿಲ್ ಅಂತ ಕರೀತಾರೆ ಕನ್ನಡದಲ್ಲಿ. ಅವನಿಗೆ ಬಂದಂತ ಹಣವನ್ನೆಲ್ಲ ಸಮಾಜ ಸೇವೆಗೆ, ಲೋಕಕ್ಕೆ ಉಪಕಾರ ಮಾಡುವಂತ ಸೇವೆಗೆ ಮುಡುಪಾಗಿಡ್ತಾನೆ. ಇದರಿಂದ ಒಂದು ವಿಲ್ ಅನ್ನು ಬರೀತಾನೆ. ಆ ವಿಲ್ನಲ್ಲಿ ಏನಿರ್ತಪ್ಪ ಅಂದ್ರೆ, ಪ್ರಪಂಚದಲ್ಲಿ ಮಾನವರ ಸೇವೆಯನ್ನ ಮಾಡಿದಂತಹ ವ್ಯಕ್ತಿಗಳಿಗೆ ತನ್ನ ಹೆಸರಿನಲ್ಲಿ ನೊಬೆಲ್ ಬಹುಮಾನವನ್ನ ಕೊಡಿ ಅಂತ ವಿಲ್ಲನ್ನು ಬರೀತಾರೆ. ಅದನ್ನ ತಗೊಂಡೋಗಿ ಸ್ವೀಡನ್ನಲ್ಲಿ ಬ್ಯಾಂಕಿಗೆ ಇಡ್ತಾರೆ. ಆ ಬ್ಯಾಂಕಿನಲ್ಲಿ ಇಟ್ಟಂತ ಬಡ್ಡಿ ಹಣದಿಂದ ನೊಬೆಲ್ ಬಹುಮಾನವನ್ನ ಕೊಡ್ತಾರೆ. ಆಲ್ಫ್ರೆಡ್ ನೊಬೆಲ್ನ ಜನ್ಮ ದಿನದಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ನೊಬೆಲ್ ಬಹುಮಾನವನ್ನ ಘೋಷಣೆ ಮಾಡಲಾಗ್ತದೆ. ನೊಬೆಲ್ ಬಹುಮಾನ ಎಷ್ಟು ಕ್ಷೇತ್ರದಲ್ಲಿದೆಯಪ್ಪ ಅಂದ್ರೆ,
ಕೊಡಲ್ಪಡುವ ವಿಷಯ ಮಾನವೀಯತೆ ಅತ್ಯುತ್ತಮ ಕೊಡುಗೆಗಳಿಗಾಗಿ 6 ಕ್ಷೇತ್ರಗಳಲ್ಲಿದೆ. ರಸಾಯನಶಾಸ್ತ್ರ, ಅರ್ಥಶಾಸ್ತ್ರ, ಸಾಹಿತ್ಯ, ಶಾಂತಿ, ಭೌತಶಾಸ್ತ್ರ ಮತ್ತು ಶರೀರ ವಿಜ್ಞಾನ ಅಥವಾ ಔಷಧ.
ಇಷ್ಟು 6 ಕ್ಷೇತ್ರಗಳಿಗೆ ನೊಬೆಲ್ ಬಹುಮಾನವನ್ನು ಕೊಡ್ತಾರೆ. ಏಷ್ಯಾ ಖಂಡದಲ್ಲಿ ಭಾರತದವರಾದಂತಹ ರವೀಂದ್ರನಾಥ ಠಾಕೂರ್ ಅವರ ಕವನ ಸಂಕಲನಕ್ಕೆ ಪ್ರಥಮ ಬಾರಿಗೆ ಸಾಹಿತ್ಯಕ್ಕಾಗಿ ನೊಬೆಲ್ ಬಹುಮಾನವನ್ನು ಪಡ್ಕೋತಾರೆ. ನೊಬೆಲ್ ಬಹುಮಾನದ ಸಂಕ್ಷಿಪ್ತ ಟಿಪ್ಪಣಿಯನ್ನು ನಿಮ್ಗೆ ಹೇಳಿದೀನಿ ನೋಡಿ. ಇಲ್ಲಿ ಗಮನಿಸುವುದಾದ್ರೆ ನಾವು ರಾಷ್ಟ್ರಕವಿ Kuvempu ರವರಿಗೂ ಸಹ ನೊಬೆಲ್ ಬಹುಮಾನವನ್ನ ಪಡೆದುಕೊಳ್ಬೇಕೆಂಬ ಆಸೆ ಇರ್ತದೆ. ಅದರಿಂದಲೇ ಇಂಗ್ಲಿಷ್ಗೆ ತರ್ಜುಮೆ ಮಾಡಿದ್ರೆ ದೊರೆಯುವುದು ನೊಬೆಲ್ ಬಹುಮಾನ ಅಂತ ಹೇಳ್ತಾರೆ. ಅರಣ್ಯ ರೋಧನ. ಅರಣ್ಯ ರೋಧನ ಅಂದ್ರೆ ಯಾರ ಕಿವಿಗೂ ಬೀಳದ ಕೂಗು ಅಂತ. ಸುಮ್ಮನೆ ಹಾಡುವೆ, ನೀನ್ ಸುಮ್ನೆ ಯಾರ ಕಿವಿಗೂ ಬೀಳದಂತ ಹಾಡನ್ನ ಹಾಡುವೆ, ಕೇಳುವವರು ಯಾರಿಲ್ಲಿ, ಕೇಳುವವರು ಯಾರು ಈ ಹಾಡನ್ನ ಇಲ್ಲಿ ಕೇಳುವವರು ಯಾರಿಲ್ಲಿ, ಬರೀ ಅರಣ್ಯ ರೋದನನೇ ಅಂತ ಕವಿ ದುಃಖದಿಂದ ಹೇಳ್ತಾ ಇದ್ದಾರೆ. ಮುಂದೆ ಸಂತೋಷದಿಂದ ಹೇಳ್ತಾ ಇದ್ದಾರೆ Kuvempu ರವರು. ಕೂಗಿತು ಕೋಗಿಲೆ ಕುಹು ಎಂದು ತಲ್ಲಣಿಸಿತು ಜಗಜುಮ್ಮೆಂದು. ಕೂಗಿತು ಕೋಗಿಲೆ, ಎಷ್ಟೇ ತನ್ನ ಮನಸ್ಸಿಗೆ ನೋವಾದ್ರೂ ಸಹ ಕೋಗಿಲೆ ಕೂಗುವುದನ್ನ ಬಿಡಲ್ಲ. ಕೂಗಿತು ಕೋಗಿಲೆ ಕುಹೂ ಕುಹೂ ಎಂದು ತಲ್ಲಣಿಸಿತು. ಜಗತ್ತೆಲ್ಲ ತಳಮಳಗೊಳ್ತಿದೆ. ಜಗ ಝುಮ್ಮೆಂದು ಜುಮ್ ಜುಮ್ ಎಂದು ಕೋಗಿಲೆ ಇಂಪಾದ ಧ್ವನಿಗೆ, ಮಾಧುರ್ಯದ ಧ್ವನಿಗೆ, ಕುಹು ಅನ್ನೋ ಧ್ವನಿಗೆ ಜಗತ್ತೆಲ್ಲ ತಳಮಳಗೊಂತು, ತಲ್ಲಣಗೊಂತು. ಎಷ್ಟು ಚೆನ್ನಾಗಿ ಕೋಗಿಲೆ ಒಲಿತಿದೆ, ಕೂಗ್ತಿದೆ ಅಂತ Kuvempu ರವರು ಹೇಳ್ತಿದ್ದಾರೆ. ಎಲ್ಲರಿಗೂ ಸಹ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ಕೋತೀನಿ. ಧನ್ಯವಾದಗಳು.